ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜ್ಯೋತಿ ಮಾಡುವ ನಮಸ್ಕಾರಗಳು. ಇಂದು ನಾವು ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 12ನೇ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಶ್ಲೋಕ: ಧೃತರಾಷ್ಟ್ರ ಉವಾಚ ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹ ಸಿಂಹನಾದಂ ವಿನೋದೋಚ್ಚಯ ಶಂಖಂ ದದ್ಮೌ ಪ್ರತಾಪವಾನ್. ಈ ಶ್ಲೋಕದಲ್ಲಿ ಧೃತರಾಷ್ಟ್ರರು ಹೇಳುತ್ತಾರೆ, ಪಿತಾಮಹರಾದ ಭೀಷ್ಮರು ಧೃತರಾಷ್ಟ್ರನ ಮಗನ ಅಂದರೆ ದುರ್ಯೋಧನನ ಹರ್ಷವನ್ನು ಹೆಚ್ಚಿಸಲು ಶೂರತೆಯೊಂದಿಗೆ ಸಿಂಹದ ನಾದದಂತೆ ಶಂಖವನ್ನು ಭರ್ಜರಿಯಾಗಿ ಊದುತ್ತಾರೆ. ಇದು ಈ ಶ್ಲೋಕದ ಅರ್ಥ. ನೀವು ಭಗವದ್ಗೀತೆಯಂತಹ ಮಹಾನ್ ಗ್ರಂಥವನ್ನು ಕನ್ನಡದಲ್ಲಿ ಕಲಿಯಲು ಹರ್ಷಗೊಳ್ಳುತ್ತೀರಾ? ಹಾಗಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.